ದಟ್ಟವಾದ ಕಾಡಿನಲ್ಲಿ ಸಿಂಗಂ ಎನ್ನುವ ಹೆಸರಿನ ಸಿಂಹವಿದ್ದಿತ್ತು. ಈ ಸಿಂಗಂ ಕಾಡಿಗೆ ರಾಜನಾಗಿರುತ್ತಾ ಕಾಡಿನ ಪ್ರಾಣಿಗಳನ್ನೆಲ್ಲ ಸಂರಕ್ಷಿಸುತ್ತಾ ಇತ್ತು. ಹಾಗೆ ಸಿಂಗಂಗೆ ಸಿಂಬಾ ಟಿಂಬಾ ಅನ್ನುವ ಹೆಸರುಳ್ಳ ಎರಡು ಮಕ್ಕಳು ಕೂಡ ಇದ್ದರು. ದೊಡ್ಡವನಾದ ಸಿಂಬಾ ಒಳ್ಳೆಯವನು, ಮೇಲಾಗಿ ಎದುರಿಗೆ ಸಹಾಯ ಮಾಡುವುದರಲ್ಲಿ ಮುಂದಿರುವವನು. ಇನ್ನು ಚಿಕ್ಕವನಾದ ಟಿಂಬಾ ಬಂದು ಸೋಂಬೇರಿ ಮತ್ತೆ ದುರಾಸೆಯುಳ್ಳವನು ಕೂಡ. ಇದು ಹೀಗಿರುವಾಗ ಸಿಂಬಾ ಟಿಂಬಾ ಇಬ್ಬರು ಗುಹೆಯ ಹೊರಗೆ ಆಡಿಕೊಳ್ಳುತ್ತಾ ಇರುವಾಗ ಅವರಿಗೆ ಒಂದು ಸಂದೇಹ ಬರುತ್ತದೆ. ಇದರಿಂದ ಆ ಸಂದೇಹಕ್ಕೆ ಸಮಾಧಾನ ಹೇಳು ಎಂದು ತಂದೆ ಸಿಂಗಂ ಹತ್ತಿರಕ್ಕೆ ಬಂದು ಹೀಗೆ ಕೇಳುತ್ತವೆ. ಅಪ್ಪ ಅಪ್ಪ, ನೀನು ಈ ಕಾಡಿಗೆ ರಾಜ ಅಲ್ವಾ? ಹೌದು ಸಿಂಬಾ. ಹಾಗೆ ಈ ಕಾಡಿನ ಪ್ರಾಣಿಗಳನ್ನೆಲ್ಲ ನಿಮ್ ಹತ್ರಕ್ಕೆ ಬಂದು ಸಲಾಂ ಹೊಡ್ತಾರೆ ಅಲ್ವಾ? ಹೌದು ಟಿಂಬಾ. ಅಂದ್ರೆ ನೀನು ನಮ್ಮಂತ ಚಿಕ್ಕವನಾಗಿದ್ದಾಗ ಈ ಕಾಡಿನ ಪ್ರಾಣಿಗಳು ಯಾರನ್ನು ರಾಜ ಅಂತ ಕರಿತಾ ಇದ್ವು? ಯಾರಿಗೆ ಸಲಾಂ ಹೊಡಿತಾ ಇದ್ವು? ನಿಮ್ಮ ತಾತ ಸಿಂಹನ್ನ ರಾಜ ಅಂತ ಕರಿತಾ ಇದ್ವು. ಅವನಿಗೆ ಸಲಾಂ ಕೂಡ ಹೊಡಿತಾ ಇದ್ರು. ಅಷ್ಟೇ ಅಲ್ಲ, ಯಾವಾಗ ನಿಮ್ಮ ತಾತ ಸತ್ತು ಹೋಗಿ ನಾನು ಈ ರಾಜ್ಯವನ್ನು ಸ್ವೀಕರಿಸಿದನೋ ಆಗಿನಿಂದ ನನ್ನನ್ನು ರಾಜ ಎಂದು ಕರೆಯುತ್ತಾ ನನಗೆ ಸಲಾಂ ಹೊಡೆಯುವುದು ಪ್ರಾರಂಭಿಸಿದ್ದಾರೆ. ಹಾಗಾದ್ರೆ ಒಂದು ವೇಳೆ ನೀನು ಸತ್ತು ಹೋದ್ರೆ ನಮ್ಮಿಬ್ಬರಲ್ಲಿ ಯಾರನ್ನು ರಾಜ ಅಂತ ಕರೀತಾರೆ, ಯಾರಿಗೆ ಸಲಾಂ ಹೊಡಿತಾರೆ ಎಂದು ಟಿಂಬ ಅಮಾಯಕವಾಗಿ ಕೇಳಿದ್ದಕ್ಕೆ ಸಿಂಗಂ ರಾಜ ಒಂದೇ ಸಲ ಪಕ್ಕನೆ ನಕ್ಕು, ಒಳ್ಳೆ ಮಕ್ಕಳು ಹುಟ್ಟಿದ್ದೀರಾ, ನಾನು ನಿಮ್ಮಷ್ಟು ಚಿಕ್ಕವನಾಗಿರುವಾಗ ನಿಜಕ್ಕೂ ಈ ಆಲೋಚನೆನೇ ಬರಲಿಲ್ಲ. ನಗೋದನ್ನ ನಿಲ್ಸಿ ಪ್ರಾಣಿಗಳು ಸಲಾಂ ಹೊಡೆಯೋದು ನನ್ಗ ಇಲ್ಲ ಅಣ್ಣ ಹಿಂಗ ಅಂತ ಹೇಳಿ ಅಪ್ಪ. ಹೌದು ಅಪ್ಪ, ನಗುದನ್ನ ನಿಲ್ಸಿ ಉತ್ತರ ಹೇಳಿ. ಆ ಪ್ರಾಣಿಗಳು ರಾಜ ಅಂತ ಕರೆಯೋದು ನನ್ನನ್ನ ಇಲ್ಲ ತಮ್ಮನ್ನ? ಸರಿ ಸರಿ, ನೀವು ಕೇಳಿದ ಪ್ರಶ್ನೆಗೆ ನನಗಿಂತ ಚೆನ್ನಾಗಿ ಆ ಮಾಯಾ ಮರ ಸಮಾಧಾನ ಕೊಡುತ್ತೆ. ಏನು ಮಾಯಾ ಮರನಾ? ಅದು ಎಲ್ಲಿದೆ ಅಪ್ಪ? ಹೇಳ್ತೀನಿ ಹೇಳ್ತೀನಿ. ಆ ಮಾಯಾ ಮರ ನಮ್ಮ ಕಾಡಿನಲ್ಲಿಯೇ ಮತ್ತೊಂದು ಗುಹೆಗೆ ಸ್ವಲ್ಪ ದೂರದಲ್ಲಿಯೇ ಇದೆ. ನಿಮಗೆ ಬಂದ ಸಂದೇಹಕ್ಕೆ ಉತ್ತರ ಬೇಕು ಎಂದರೆ ನೀವಿಬ್ಬರು ಆ ಮಾಯಾ ಮರದ ಹತ್ತಿರಕ್ಕೆ ಹೋಗಬೇಕಾಗಿ ಬರುತ್ತೆ. ಅಂದ್ರೆ ನಾವಿಬ್ಬರು ಖಚಿತವಾಗಿಯೇ ಮಾಯಾ ಮರವನ್ನು ಕಲಿತು ಉತ್ತರ ತಿಳ್ಕೊಂಡು ಬರ್ತೀವಿ ಅಪ್ಪ ಎಂದು ಟಿಂಬಾ ಸಿಂಬಗಳು ತಂದೆ ಸಿಂಹದ ಜೊತೆ ಹೇಳಿ ಮಾಯಾ ಮರ ಇರುವ ಜಾಗಕ್ಕೆ ಹೋಗಿ ಭೇಟಿಯಾಗುತ್ತಾರೆ. ನಂತರ ಅವರು ಏನಕ್ಕೆ ಮಾಯಾ ಮರದ ಹತ್ತಿರ ಬಂದರೋ ಹೇಳುತ್ತಾರೆ. ಆಗ ಆ ಮಾಯಾ ಮರ, ನಿಮಗೆ ನಿಮ್ಮಿಬ್ಬರಲ್ಲಿ ಭವಿಷ್ಯತ್ತಿನಲ್ಲಿ ಯಾರ ರಾಜವಾಗಿ ಇರ್ತಾರೋ ಎಂದ ತಿಳಿದುಕೊಳ್ಳಬೇಕು ಅಷ್ಟೇ ಅಲ್ವಾ? ಅಷ್ಟೇ ಮಾಯಾಮರ. ಅಂದ್ರೆ ನನಗೊಂದು ಸಹಾಯ ಮಾಡಿ. ಏನದು ಮಾಯಾಮರ?
ನಾನು ನಿಮ್ಮಿಬ್ಬರಿಗೂ ಎರಡು ಎಗರುವ ಹಲಗೆಗಳನ್ನು ಕೊಡುತ್ತೀನಿ. ನೀವಿಬ್ಬರು ಆ ಹಲಗೆಗಳನ್ನು ಏರಿ ಎರಡು ಬೇರೆ ಬೇರೆ ಗುಹೆಗೆ ಹೋಗಿ ಗುಹೆಯೊಳಗೆ ಬಚ್ಚಿಟ್ಟಿರುವ ನಿಕ್ಷೇಪವನ್ನು ತಂದು ಕೊಡಬೇಕು. ಇನ್ನೊಂದು ಮುಖ್ಯವಾದ ವಿಷಯವೇನು ಎಂದರೆ, ನಾನು ನನ್ನ ಮಾಯಾಶಕ್ತಿಯಿಂದ ಸೃಷ್ಟಿಸಿದ ಈ ಮಾಯಾ ಹಲಗೆಯಲ್ಲಿ ಸ್ವಲ್ಪವೇ ಮಾತ್ರ ಭಾರ ಎತ್ತಬಲ್ಲದು. ಆದ್ದರಿಂದ ಹೆಚ್ಚು ಭಾರ ಅದರ ಮೇಲೆ ಇಡಬೇಡಿ ಎಂದು ಮಾಯಾಮರ ಸಿಂಹದ ಮರಿಗಳಿಗೆ ಎಗರುವ ಮರದ ಹಲಗೆಯ ಬಗ್ಗೆ ಹೇಳಿ ಸಿಂಬಾವನ್ನು ಬಲಗಡೆ ದಿಕ್ಕಿಗೆ ಇರುವ ಗುಹೆಗೂ ಟಿಂಬವನ್ನು ಎಡಗಡೆ ದಿಶೆಯಲ್ಲಿರುವ ಗುಹೆಗೆ ಕಳಿಸುತ್ತದೆ. ಅದರಿಂದ ಆ ಸಿಂಹ ಮಕ್ಕಳಿಬ್ಬರು ನಿಧಿ ತೆಗೆದುಕೊಂಡು ಬರಲಿಕ್ಕಾಗಿ ಗಾಳಿಯಲ್ಲಿ ಎಗರುಕೊಂಡು ಹೋಗುತ್ತಾರೆ. ಆಗ ಚಿಕ್ಕವನಾದ ಟಿಂಬ ಹೋಗುತ್ತಿರುವ ದಾರಿಯಲ್ಲಿ ಒಂದು ಕೆರೆ ಕಾಣಿಸುತ್ತದೆ. ಹಾಗೆ ಆ ಕೆರೆಯಲ್ಲಿ ಒಂದು ಜಿಂಕೆಯ ಮರಿ ಈಜಲಾರದೆ ಮುಳುಗಿ ಹೋಗುವುದು ಕಾಣಿಸುತ್ತದೆ. ಅದರಿಂದ ಟಿಂಬ ಮನಸ್ಸಿನಲ್ಲಿ ಹೀಗಂದ್ಕೊಳ್ಳುತ್ತೆ, ಅಯ್ಯೋ ಪಾಪ, ಆ ಜಿಂಕೆ ಮರಿ ಮುಳುಗಿ ಹೋಗುವಾಗಿದೆ, ಅದನ್ನ ನನ್ನ ಹಲಗೆ ಮೇಲೆ ಏರಿಸ್ಕೊಂಡು ಕಾಪಾಡೋಣವಾ ಎಂದು ಆಲೋಚಿಸಿ ಮತ್ತೆ ಹೀಗಂದ್ಕೊಳ್ಳುತ್ತೆ, ಬೇಡ ಬಿಡು, ಮತ್ತೆ ಜಿಂಕೆನ ನನ್ನ ಹಲಗೆ ಮೇಲೆ ಏರಿಸ್ಕೊಂಡ್ರೆ ಭಾರ ಹೆಚ್ಚಾಗಿ ಇಬ್ರು ಬಿದ್ದೋದ್ರು ಬಿದ್ದು ಹೋಗ್ತೀವಿ, ಆದ್ರೂ ನನಗೇನಕ್ಕೆ ಬಿಡು ಅಂದುಕೊಂಡು ಆ ಜಿಂಕೆ ಮರಿಯನ್ನು ಅಲ್ಲೇ ಬಿಟ್ಟುಬಿಟ್ಟು ಹಚ್ಚಿಕೊಳ್ಳದೆ ಗಾಳಿಯಲ್ಲಿ ಎಗರಿಕೊಂಡು ಹೊರಟು ಹೋಗುತ್ತೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಸಿಂಬಂಗೆ ಕೂಡ ದಾರಿ ಮಧ್ಯದಲ್ಲಿ ಸರೋವರದಲ್ಲಿ ಹಸುವಿನ ಕರು ಈಜುಬಾರದೆ ಮುಳುಗಿ ಹೋಗುವುದು ಕಾಣಿಸುತ್ತದೆ. ಆಗ ಆ ಸಿಂಬ ತನ್ನಲ್ಲಿ ತಾನು ಹೀಗೆ ಮಾತಾಡಿಕೊಳ್ಳುತ್ತೆ, ಈಗ ಈ ಹಸುವಿನ ಕರುವನ್ನು ನನ್ನ ಎಗಿರುವ ಹಲಗೆಯ ಮೇಲೆ ಹತ್ತಿಸ್ಕೊಂಡರೆ ಅದರ ಭಾರದಿಂದ ನನ್ನ ಮರದ ಹಲಗೆ ಎಗರಲಾರದೆ ಹೋಗಬಹುದು. ಅಷ್ಟೇ ಅಲ್ಲ, ಇದರ ಮೇಲೆ ನಿಧಿ ಕೂಡ ಹೊತ್ಕೊಂಡ್ ಬರ್ಬೇಕು, ಮತ್ತೆ ಈಗ ಏನ್ ಮಾಡೋಣ ಎಂದು ಸ್ವಲ್ಪ ಹೊತ್ತು ಆಲೋಚಿಸಿ, ಆದರೂ ಒಬ್ಬರ ಪ್ರಾಣಕ್ಕಿಂತ ಏನೂ ಮುಖ್ಯವಲ್ಲ, ಒಂದು ಸಲ ಈ ಹಸುವಿನ ಕರುವನ್ನು ಹಲಗೆ ಮೇಲೆ ಹತ್ತಿಸಿಕೊಂಡು ಪರೀಕ್ಷಿಸೋಣ. ಅಷ್ಟಾಗಿ ಅದರ ಭಾರ ನನ್ನ ಭಾರ ಮರದ ಹಲಗೆ ಮೇಲೆ ಸರಿ ಹೋಗದೇ ಇದ್ದರೆ ಬರೀ ಕೈಯಿಂದಲೇ ತಿರುಗಿ ಮಾಯಾ ಮರದ ಹತ್ತಿರ ಹೋಗಿ ನಡೆದಿದ್ದು ಹೇಳ್ತೀನಿ ಎಂದುಕೊಂಡು ಸಿಂಬ ಸರೋವರದಲ್ಲಿ ಕೊಚ್ಚಿಕೊಂಡು ಹೋಗುತ್ತಾ ಇರುವ ಹಸುವಿನ ಕರುವನ್ನು ತನ್ನ ಮರದ ಹಲಗೆಯ ಮೇಲೆ ಹತ್ತಿಸಿಕೊಳ್ಳುತ್ತದೆ. ಆಗ ಆ ಹಲಗೆ ಗಾಳಿಯಲ್ಲಿ ಚೆನ್ನಾಗಿ ಎಗರುತ್ತದೆ. ಅದರಿಂದ ತನ್ನ ಪ್ರಯಾಣ ಸಾಗಿಸುತ್ತದೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಸಿಂಬನಿಗಿಂತ ಮುಂದೆ ಗುಹೆಗೆ ಸೇರಿಕೊಂಡ ಟಿಂಬ ತನ್ನ ಗುಹೆಯ ಮುಂದೆ ನಿಂತುಕೊಂಡು ಅದ್ರಾಗಿರುವ ಬಾಗಿಲನ್ನು ಹೇಗೆ ತೆರೆಯಬೇಕು ಎಂದು ಆಲೋಚಿಸುತ್ತದೆ. ಇಷ್ಟರಲ್ಲಿ ಆ ಗುಹೆಯೇ ಹೀಗೆ ಮಾತನಾಡುತ್ತೆ, ನಿಧಿ ನಿಕ್ಷೇಪವಿರುವ ಗುಹೆಗೆ ಸ್ವಾಗತ.
ನೀವು ಈ ಗುಹೆಯೊಳಗೆ ಪ್ರವೇಶಿಸಬೇಕು ಅಂದರೆ ಮರಿಯನ್ನು ಕಳೆದುಕೊಂಡ ಈ ಜಿಂಕೆಗೆ ಅದರ ಮರಿಯನ್ನು ತಂದುಕೊಡಬೇಕು. ಆಗಲೇ ಈ ಗುಹೆಯ ದ್ವಾರ ತೆಗೆದುಕೊಳ್ಳುತ್ತದೆ. ಆರೆರೆ, ಅನಗತ್ಯವಾಗಿ ಇದಕ್ಕೂ ಮೊದಲು ಆ ಜಿಂಕೆ ಮರಿನ ಬಿಟ್ಬಿಟ್ಟೆ. ಕನಿಷ್ಠ ಅದನ್ನ ನನ್ನ ಹಲಗೆಯ ಮೇಲೆ ಹತ್ತಿಸಿಕೊಂಡಿದ್ದರೆ ಈ ಗುಹೆಯ ದ್ವಾರ ತೆಗೆಯೋದಕ್ಕೆ ಉಪಯೋಗಕ್ಕೆ ಬರದು ಎಂದು ಮನಸ್ಸಲ್ಲಿ ಅಂದುಕೊಂಡು ನಿರಾಸೆಯಿಂದ ತಿರುಗು ಪ್ರಯಾಣ ಮಾಡುತ್ತದೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಸಿಂಬ ಹಸುವಿನ ಕರುವಿನ ಜೊತೆಗೆ ಗುಹೆಯ ದ್ವಾರಕ್ಕೆ ಸೇರಿಕೊಳ್ಳುತ್ತದೆ. ಆಗ ಆ ಗುಹೆಯ ದ್ವಾರ ಸಿಂಬದ ಹತ್ತಿರ, ನಿಧಿ ನಿಕ್ಷೇಪವಿರುವ ಗುಹೆಗೆ ಸ್ವಾಗತ. ಈ ಗುಹೆಯೊಳಗೆ ನೀನು ಪ್ರವೇಶಿಸಬೇಕು ಎಂದರೆ ಮಗುವನ್ನು ಕಳೆದುಕೊಂಡ ಈ ಹಸುವಿಗೆ ಒಂದು ಹಸುವಿನ ಕರು ಸಿಗಬೇಕು. ಆಗಲೇ ಈ ಗುಹೆಯ ದ್ವಾರ ತೆಗೆದುಕೊಳ್ಳುತ್ತದೆ ಎಂದು ಹೇಳುತ್ತದೆ. ಅದರಿಂದ ಸಿಂಬ ತನ್ನ ಜೊತೆ ಕರೆದುಕೊಂಡು ಬಂದ ಹಸುವಿನ ಕರುವನ್ನು ತಾಯಿ ಹಸುವಿನ ಕಡೆಗೆ ಕಳಿಸುತ್ತದೆ. ಆಗ ಸಿಂಹದ ದ್ವಾರ ಒಂದೇ ಸಲಕ್ಕೆ ತೆಗೆಯುತ್ತದೆ. ಈಗ ಆಗ ಸಿಂಬ ಸಂತೋಷದಿಂದ ಗುಹೆಯೊಳಗೆ ಹೋಗಿ ಚೀಲಗಳ ತುಂಬ ಬಂಗಾರವನ್ನು ಹೇರಿಕೊಂಡು ತನ್ನ ಮರದ ಹಲಗೆಯ ಮೇಲೆ ಹತ್ತಿ ತಿರುಗಿ ತನ್ನ ಪ್ರಯಾಣ ಶುರು ಮಾಡುತ್ತದೆ. ಹೀಗೆ ಸಿಂಬ ಟಿಂಬ ಇಬ್ಬರು ಒಂದೇ ಸಲಕ್ಕೆ ಮಾಯಾ ಮರದ ಹತ್ತಿರ ಎಗರಿಕೊಂಡು ಬರುತ್ತಾರೆ. ಹಾಗೆ ಅವರು ಗಾಳಿಯಲ್ಲಿ ಎಗರಿಕೊಂಡು ಬರುತ್ತಾ ಇದ್ದರೆ ಮಾಯಾ ಮರದ ಜೊತೆಗೆ ಸಿಂಹರಾಜ ಕೂಡ ಅವರಿಗಾಗಿ ಎದುರು ನೋಡುತ್ತಾ ಇರುತ್ತಾನೆ. ಮೊದಲು ಟಿಂಬ ಸಿಂಹ ಮಾಯಾ ಮರದ ಹತ್ತಿರಕ್ಕೆ ಬಂದು, ನನ್ನನ್ನು ಕ್ಷಮಿಸು ಮಾಯಾ ಮರ, ನೀನು ಕೇಳಿದ ನಿಧಿ ನಿಕ್ಷೇಪ ನಾನು ತೆಗೆದುಕೊಂಡು ಬರಲಾರದೆ ಹೋದೆ. ದಿಗಿಲು ಪಡಬೇಡ ಟಿಂಬ, ನೀನು ನಿಧಿ ನಿಕ್ಷೇಪ ತೆಗೆದುಕೊಂಡು ಬರದೇ ಇದ್ದರೂ ನಿಮ್ಮ ಅಣ್ಣ ಸಿಂಬ ಮಾತ್ರ ಚೆನ್ನಾಗಿ ತಗೊಂಡ್ಬಂದಿದ್ದಾನೆ. ಎಲ್ಲ ಚೆನ್ನಾಗೇ ಇದೆ ಮಾಯಾಮರ. ಈಗ ಇವರಿಬ್ಬರಲ್ಲಿ ಯಾರು ಭವಿಷ್ಯತ್ತಿನಲ್ಲಿ ರಾಜನಾಗಿ ಕೀರ್ತಿಸುತ್ತಾನೆ ಅದು ಹೇಳಿ. ಇನ್ಯಾರು, ನಿಧಿ ನಿಕ್ಷೇಪಗಳನ್ನು ತೆಗೆದುಕೊಂಡು ಬಂದ ಸಿಂಬನೇ ಭವಿಷ್ಯತ್ತಿನಲ್ಲಿ ಈ ಕಾಡಿಗೆ ಆಗುವ ರಾಜ. ಅವನಿಗೆ ಇಷ್ಟು ನಿಕ್ಷೇಪ ದಕ್ಕಲಿಕ್ಕೆ ಕಾರಣ ಅವನಲ್ಲಿರುವ ಸಹಾಯ ಮಾಡುವ ಗುಣ. ಆ ಗುಣದಿಂದಲೇ ಅವನಿಗೆ ಗುಹೆಯೊಳಗೆ ಪ್ರವೇಶ ಸಿಕ್ಕಿದೆ. ಹಾಗೆ ಅಂತಹ ಸಹಾಯ ಮಾಡುವ ಗುಣವಿರುವವರೇ ಈ ಕಾಡಿಗೆ ರಾಜನಾಗಿರಲಿಕ್ಕೆ ಅರ್ಹನು. ಅದು ಹೇಳುವುದಕ್ಕೆ ಇವರಿಗೆ ಈ ಪರೀಕ್ಷೆ ಇಟ್ಟೆ ಎಂದು ಮಾಯಾಮರ ಹೇಳಿದ ಹೊತ್ತಿಗೆ ಟಿಮ್ಮನಿಗೆ ತಾನು ಮಾಡಿದ ತಪ್ಪು ಅರಿವಾಗುತ್ತದೆ. ಆದ್ರಿಂದ ಆ ದಿನದಿಂದ ತಾನು ಕೂಡ ತನ್ನ ಅಣ್ಣ ಸಿಂಬನ ಹಾಗೆ ಸಹ ಪ್ರಾಣಿಗಳಿಗೆ ಸಹಾಯ ಮಾಡುತ್ತಾ ಇರುತ್ತಾನೆ. ಹೀಗೆ ಚಿಕ್ಕವನಾದ ಟಿಂಬನಲ್ಲಿ ಬಂದ ಬದಲಾವಣೆ ನೋಡಿದ ಸಿಂಗರಾಜನಾದರೂ ಬಹಳ ಸಂತೋಷಿಸಿ ಮಾಯಾಮರಕ್ಕೆ ಧನ್ಯವಾದ ಹೇಳುತ್ತಾನೆ. ದಟ್ಟವಾದ ಕಾಡಿನಲ್ಲಿ ಒಂದು ಬಿಳಿಯ ಸಿಂಹವಿದ್ದಿತ್ತು. ಈ ಬಿಳಿಯ ಸಿಂಹ ಕಾಡಿನಲ್ಲಿ ನಿವಾಸಿಸುವ ಎಲ್ಲ ಪ್ರಾಣಿಗಳನ್ನು ಪ್ರಾಮಾಣಿಕತೆಯಿಂದ ಪಾಲಿಸುತ್ತಾ ಒಳ್ಳೆ ಮನಸ್ಸಿರುವ ಮೃಗರಾಜನಾಗಿ ಹೆಸರು ತಂದುಕೊಳ್ಳುತ್ತದೆ. ಇನ್ನು ಇದೇ ಬಿಳಿ ಸಿಂಹಕ್ಕೆ ಬಂಗಾರ ಸಿಂಹ ಅನ್ನುವ ತಮ್ಮ ಕೂಡ ಇದ್ದನು. ಈ ಬಂಗಾರ ಸಿಂಹ ತನ್ನ ಅಣ್ಣನ ಮನಸ್ತತ್ವಕ್ಕೆ ಪೂರ್ತಿಯಾಗಿ ಭಿನ್ನವಾಗಿರ್ತಾ ಇದ್ದ.
ಇವನು ಒಬ್ಬ ಸೋಂಬೇರಿ, ಕಳ್ಳ, ಮೋಸಗಾರ ಕೂಡ. ಇದರಿಂದ ಒಂದು ದಿನ ವಯಸ್ಸಿನಲ್ಲಿ ಎಲ್ಲರಿಗಿಂತ ದೊಡ್ಡವನಾದ ಒಂದು ದೊಡ್ಡ ಆನೆಯ ಸಮಕ್ಷಮದಲ್ಲಿ ಬಿಳಿ ಸಿಂಹ ಮತ್ತು ಬಂಗಾರ ಸಿಂಹ ಹೀಗೆ ಚರ್ಚೆಗೆ ಬರುತ್ತಾರೆ. ಹೇಳೋ, ಈಗಲಾದ್ರೂ ನಿನ್ನ ನಡವಳಿಕೆ ಬದಲಾಯಿಸ್ಕೋತೀಯಾ, ಇಲ್ಲ ಹೀಗೆ ಇದ್ ಬಿಡ್ತೀಯಾ? ನಾನೇನಕ್ಕೆ ನನ್ನ ನಡವಳಿಕೆ ಬದಲಾಯಿಸ್ಕೋಬೇಕು? ಆದ್ರೂ ನನ್ ಮೇಲೆ ನೀನು ಯಜಮಾನಿಕೆ ಸಾಧಿಸ್ಲಿಕ್ಕೆ ನಾನೇನು ನಿನ್ನ ಅಡಿಯಲ್ಲಿ ಬದುಕುವ ಸಾಧಾರಣ ಪ್ರಾಣಿ ಏನಲ್ಲ. ಈ ಹಿಂದೆ ಕಾಡನ್ನು ಪಾಲಿಸುತ್ತಿದ್ದ ಮೃಗರಾಜನ ಹೊಟ್ಟೆಯಲ್ಲಿ ಹುಟ್ಟಿದ ಯುವರಾಜಕುಮಾರ ನಾನು. ಈ ರಾಜ್ಯದ ಮೇಲೆ ನಿನಗೆಷ್ಟು ಹಕ್ಕಿದೆಯೋ ನನಗೂ ಕೂಡ ಅಷ್ಟೇ ಹಕ್ಕಿದೆ. ನೋಡಿದ್ಯಾನೆ, ಇದು ಇವನ ವರಸೆ. ರಾತ್ರಿಯಲ್ಲಿ ಆ ಗುಳ್ಳೆ ನರಿ ಕರಿತೋಳದ ಸಹವಾಸ ಮಾಡಿ ಇವನು ಹೀಗೆ ಹಾಳಾಗಿ ಹೋಗಿದ್ದಾನೆ. ನಿನ್ನೆಗೆ ನಿನ್ನೆ ಕಾಡಿನಲ್ಲಿ ಒಂದೇ ಒಂದು ಬಿಳಿ ಮೊಲ ಇರದ ಹಾಗೆ ಎಲ್ಲವನ್ನು ಸಾಯಿಸಿದ್ದಾರೆ ಇವರು. ಇವನನ್ನು ಹೀಗೆ ಬಿಟ್ರೆ ಇನ್ನೆಷ್ಟು ಅನ್ಯಾಯಗಳಿಗೆ ಪಾಲ್ಗೊಳ್ಳುತ್ತಾನೋ ಅಂತ ಭಯವಾಗ್ತಾ ಇದೆ. ಮಹಾರಾಜ ಸಿಂಹ, ನೀವೇ ಹೀಗೆ ದಿಗಿಲು ಪಟ್ಟರೆ, ಆಂದೋಲನ ಹೊಂದಿದರೆ ನಿಮ್ಮ ಪ್ರಜೆಗಳಾದ ನಾವೇನಾಗಬೇಕು? ಹೀಗೆ ನೋಡು ಬಂಗಾರ ಸಿಂಹ, ನೀನು ಈ ರಾಜ್ಯಕ್ಕೆ ಯುವರಾಜ. ಈ ಕಾಡಿನ ಪ್ರಾಂತ್ಯದ ಮೇಲೆ ನಿಮ್ಮಣ್ಣ ಬಿಳಿ ಸಿಂಹಕ್ಕೆ ಎಷ್ಟು ಹಕ್ಕಿದೆಯೋ ನಿನಗೂ ಅಷ್ಟೇ ಹಕ್ಕಿದೆ. ಆದರೆ ನಿಮ್ಮ ತಂದೆ ಸತ್ತು ಹೋಗುತ್ತಾ ಈ ರಾಜ್ಯ ಪಾಲನೆ ವ್ಯವಹಾರಗಳನ್ನ ನಿನ್ನ ಅಣ್ಣ ಬಿಳಿ ಸಿಂಹಕ್ಕೆ ಕೊಟ್ಟಿದ್ದಾನೆ. ನಾವು ಆ ದೊಡ್ಡವರ ಆದೇಶವನ್ನು ಬೆಂಬಲಿಸಿ ನಿಮ್ಮ ಅಣ್ಣ ಬಿಳಿ ಸಿಂಹವನ್ನೇ ರಾಜನೆಂದು ಪರಿಗಣಿಸಿ ಅವನ ಪಾಲನೆಯಲ್ಲಿ ಸಂತೋಷದಿಂದ ಇದ್ದೀವಿ. ನಿನ್ನ ಒಬ್ಬನ ಕಾರಣದಿಂದಲೇ ಈ ರಾಜ್ಯದಲ್ಲಿ ಏನೋ ಒಂದು ಸಮಸ್ಯೆ ಬರ್ತಾ ಇದೆ. ನನ್ನಿಂದ ನಿಮಗೆ ಅಷ್ಟೊಂದು ಸಮಸ್ಯೆ ಆದರೆ ನನಗೆ ಈ ಕಾಡಿನ ಪ್ರಾಂತ್ಯದಲ್ಲಿ ಅರ್ಧ ಭಾಗ ಕೊಟ್ಟು ಬಿಡಿ, ನಾನು ನನ್ನ ರಾಜ್ಯವನ್ನ ಪಾಲಿಸ್ಕೋತೀನಿ. ನಿಮ್ಮ ರಾಜ್ಯದ ತಂಟೆಗೆ ಬರಲ್ಲ. ಏನು, ಅರ್ಧ ಭಾಗ ಬರೆದು ಕೊಡ್ಬೇಕಾ? ನಿಜಕ್ಕೂ ನಿನಗೇನು ಗೊತ್ತು ಪಾಲನೆ ಅಂದ್ರೆ? ಅಲ್ಲೋಡು, ನೋಡಿದ್ಯಾ ದೊಡ್ಡಪ್ಪ ನೀನು? ಹೀಗೆ ಅರ್ಧ ಭಾಗ ಕೇಳಿದಾಗೆಲ್ಲ ನಿನ್ಗೇನ್ ಗೊತ್ತು ಅಂತ ನನ್ನನ್ನ ಅವಮಾನಿಸ್ತಾನೆ ಎಂದು ಹೇಳಿ ಬಂಗಾರ ಸಿಂಹ ಹಠ ಹಿಡಿದು ಕುಳಿತಿದ್ದಕ್ಕೆ ದೊಡ್ಡ ಆನೆ ಬಿಳಿ ಸಿಂಹವನ್ನು ಪಕ್ಕಕ್ಕೆ ಕರೆದು, ಇಲ್ಲಿ ನೋಡು ಬಿಳಿ ಸಿಂಹ, ಅವನ ಭಾಗ ಅವನಿಗೆ ಕೊಟ್ಟುಬಿಡು. ನೀನು ಕೂಡ ಏನು ಅವನ ಮಾತನ್ನೇ ಮಾತಾಡ್ತಾ ಇದೀಯಾ? ನಿನ್ನ ತಮ್ಮನಿಗೆ ಕನಿಷ್ಠ ರಾಜ್ಯದ ಜವಾಬ್ದಾರಿ ಹೊರಿಸಿದರೆ ಅವನಲ್ಲಿ ಬದಲಾವಣೆ ಬರಬಹುದೋ ಏನೋ. ಅಷ್ಟು ದೊಡ್ಡ ಸಮಸ್ಯೆ ಬಂದರೆ ನಾವು ಪಕ್ಕದಲ್ಲೇ ಇರ್ತೀವಲ್ಲ ಕೇಳೋದಿಕ್ಕೆ, ಇಲ್ಲ ಅವನ ಪ್ರಾಂತವನ್ನ ವಶಪಡಿಸಿಕೊಳ್ಳೋದಿಕ್ಕೆ ಎಂದು ದೊಡ್ಡ ಆನೆ ಹೇಳಿದ್ದರಿಂದ ಆ ದಿನದಿಂದ ಬಿಳಿ ಸಿಂಹ ಬಂಗಾರ ಸಿಂಹ ಸೋದರರು ಬೇರೆಯಾಗಿ ಕಾಡಿನ ಪ್ರಾಂತ್ಯವನ್ನು ಕೂಡ ಎರಡು ಚೂರಾಗಿ ಮಾಡಿಕೊಂಡು ಪಾಲಿಸುತ್ತಾ ಇರುತ್ತಾರೆ. ಹೀಗೆ ಕೆಲವು ದಿನ ಕಳೆದ ಹೊತ್ತಿಗೆ ಬಿಳಿ ಸಿಂಹ ಒಂದು ಹೆಣ್ಣು ಸಿಂಹವನ್ನು ಮದುವೆ ಮಾಡಿಕೊಂಡು ಒಂದು ಪುಟಾಣಿ ಸಿಂಹದ ಮರಿಯನ್ನು ಹೊಂದಿ ಸಕ್ರಮವಾಗಿ ಪರಿಪಾಲನೆ ಮಾಡುತ್ತಾ ಇರುತ್ತದೆ. ಇನ್ನು ಬಂಗಾರ ಸಿಂಹವಾದ್ರೆ ನರಿ ತೋಳದ ಜೊತೆ ನಾಲ್ಕು ಬಲಿಷ್ಠವಾದ ಹುಲಿಯನ್ನು ರಕ್ಷಣೆಯಾಗಿಟ್ಟುಕೊಂಡು ತಮ್ಮ ಕಾಡಿನ ಪ್ರಾಂತ್ಯವನ್ನು ಅವೇ ದೋಚಿಕೊಳ್ಳುತ್ತವೆ.
ಗರ್ಭವತಿ ಪ್ರಾಣಿಗಳು, ಚಿಕ್ಕ ಮರಿಗಳು ಅನ್ನದ ಹಾಗೆ ಕಾಣಿಸಿದ ಪ್ರತಿ ಸಾಧು ಜಂತುಗಳನ್ನು ಬೇಟೆಯಾಡಿ ಸಾಯಿಸಿ ತಿನ್ನುತ್ತವೆ. ಇದರಿಂದ ಕಾಲಕ್ರಮೇಣ ಬಂಗಾರ ಸಿಂಹದ ರಾಜ್ಯದಲ್ಲಿ ಪ್ರಾಣಿಗಳ ಸಂಖ್ಯೆ ಕಡಿಮೆಯಾಗಿ ಹಸಿರಿನ ಮರಗಳು ಕೂಡ ಒಣಗಿ ಹೋಗಿ ಆ ಅಚ್ಚನೆಯ ಕಾಡು ಒಂದು ಮೈದಾನ ಪ್ರಾಂತವಾಗಿ ಬದಲಾಗುತ್ತದೆ. ಇದರಿಂದ ನರಿ ತೋಳ ಸ್ನೇಹಿತರು ಕೂಡ ಅಲ್ಲಿಂದ ನಿಧಾನವಾಗಿ ಜಾರಿಕೊಳ್ಳುತ್ತಾರೆ. ಮತ್ತೊಂದು ಪ್ರಾಂತದ ರಾಜನನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳಲಿಕ್ಕೆ ಹೊರಟು ಹೋಗುತ್ತವೆ. ಆಗಿನಿಂದ ಈ ಬಂಗಾರ ಸಿಂಹ ಒಂಟಿಯಾಗಿ ಗುಹೆಯಲ್ಲಿರುತ್ತಾ ಆ ನಾಲ್ಕು ಹುಲಿಯನ್ನೇ ಕಾವಲಾಗಿ ಇಟ್ಟುಕೊಂಡು ಜೀವಿಸುತ್ತಾ ಇರುತ್ತೆ. ಒಂದು ದಿನ ಬಂಗಾರದ ಸಿಂಹದ ಕಾಡಿನಲ್ಲಿ ವಾಸಿಸುವ ಕೋತಿ ಪಕ್ಕದ ಕಾಡಿನ ಪ್ರಾಂತ್ಯಕ್ಕೆ ಎಷ್ಟೋ ಆನಂದದಿಂದ ನಗುತ್ತಾ ಹೋಗುತ್ತದೆ. ಆಗ ಬಂಗಾರ ಸಿಂಹ ಹೀಗನ್ನತ್ತೆ, ಹುಲಿ ಸೈನಿಕರೇ, ಆ ಕೋತಿಯನ್ನು ಇಲ್ಲಿಗೆ ಎಳ್ಕೊಂಬಂದು ಯಾಕೆ ಅಷ್ಟು ಸಂತೋಷವಾಗಿದ್ದಾನೋ ಕೇಳಿ ತಿಳ್ಕೊಳ್ಳಿ ಎಂದು ಬಂಗಾರ ಸಿಂಹ ಆಜ್ಞಾಪಿಸುತ್ತಲೇ ಹುಲಿಗಳು ಆ ಕೋತಿಯನ್ನು ಬಂಗಾರ ಸಿಂಹದ ಗುಹೆ ಕಡೆಗೆ ಎಳೆದುಕೊಂಡು ಬಂದು ಹೀಗೆ ಕೇಳುತ್ತವೆ. ಆಗ ಕೋತಿ ಹೀಗೆ ತುಂಟತನ ಮಾಡುತ್ತೆ, ಅರೇ, ನನ್ನನ್ನು ಬಿಟ್ಬಿಡ್ರೋ, ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ಆಗಿ ಹೋಗಿದೆ ಅಂತ ಈಗ ನನ್ ಮೇಲೆ ಬಿದ್ರಾ? ಏಯ್ ಕೋತಿ, ಬಾಯಿ ಮುಚ್ಕೊಂಡು ಎಲ್ಲಿಗೆ ಪ್ರಯಾಣ ಅಂತ ಹೇಳು. ಬಾಯಿ ಮುಚ್ಕೊಂಡ್ರೆ ಉತ್ತರ ಹೇಗೆ ಹೇಳಬಲ್ಲಿನೋ ಮೂರ್ಖ. ನನ್ನನ್ನು ಬೈತೀಯಾ? ಎಷ್ಟು ಪೊಗರು! ಏ ನಿಲ್ಸಿ. ಏಯ್ ಕೋತಿ, ಏನು ಹುಷಾರು, ಎಲ್ಲಿಗೆ ಅಷ್ಟೊಂದು ಸಂತೋಷದಿಂದ ಹೋಗ್ತಾ ಇದೀಯಾ? ಮತ್ತೇನಿಲ್ಲ ಪ್ರಭು, ನಮ್ಮ ಪಕ್ಕದ ರಾಜ್ಯನಾದ ಬಿಳಿ ಸಿಂಹಕ್ಕೆ ಮಗ ಹುಟ್ಟಿದ್ದಾನೆ. ಆದ್ರಿಂದ ಆ ರಾಜ ಎಲ್ಲ ಪ್ರಾಣಿಗಳಿಗೆ ಔತಣಕೂಟ ಏರ್ಪಡಿಸಿದ್ದಾನೆ. ಅಲ್ಲಿಗೆ ಆನಂದದಿಂದ ಹೋಗ್ತಾ ಇದ್ದೀವಿ. ಇನ್ನು ಅವನನ್ನು ಬಿಟ್ಟು ಬಿಡ್ರೋ ಎಂದು ಬಂಗಾರ ಸಿಂಹ ಹೇಳುತ್ತಲೇ ಕೋತಿಯನ್ನು ಹುಲಿ ಬಿಟ್ಟು ಬಿಡುತ್ತವೆ. ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ನರಿ ಬಂದು, ಮಿತ್ರ, ನಿನಗಿದು ಗೊತ್ತಾ, ನಿನ್ನ ಅಣ್ಣಂಗೆ ಮಗ ಹುಟ್ಟಿದನಂತೆ. ಆದ್ರಿಂದ ಎಲ್ಲ ಕಾಡಿನ ಪ್ರಾಣಿಗಳಿಗೆ ಔತಣಕೂಟ ಏರ್ಪಾಟು ಮಾಡ್ತಾ ಇದ್ದಾನೆ. ಈಗಲೇ ತಿಳ್ಕೊಂಡೆ ಮಿತ್ರ, ನಿಮ್ಮ ಅಣ್ಣನ ರಾಜ್ಯವನ್ನು ಕೂಡ ವಶಪಡಿಸ್ಕೊಳ್ಬೇಕು ಅಂತ ಇರೋ ನಿನಗೆ ನಿಮ್ಮ ಅಣ್ಣನ ಜೊತೆ ಈಗ ಮತ್ತೊಬ್ಬ ಕೂಡ ಅಡ್ಡವಾಗಿ ಬಂದಿದ್ದಾನೆ ಎಂದು ನರಿ ಬಂಗಾರದ ಸಿಂಹವನ್ನು ರೆಚ್ಚಿಗಿಳಿಸುತ್ತಾ ಇದ್ದರೆ, ಮತ್ತೊಂದು ಕಡೆ ಬಿಳಿ ಸಿಂಹ ತನ್ನ ಗುಹೆಯಿಂದ ಹೊರಗೆ ಹೋಗುತ್ತಾ ಇರುತ್ತದೆ. ಆಗ ಆನೆ ಹೀಗೆ ಕೇಳುತ್ತೆ, ನಾಳೆ ಔತಣಕೂಟವನ್ನು ಇಟ್ಟುಕೊಂಡು ಈಗ ಎಲ್ಲಿಗೆ ಪ್ರಯಾಣವಾಗುತ್ತೆ ಇದ್ದೀರಾ ರಾಜ? ನನ್ನ ತಮ್ಮನನ್ನು ಆಹ್ವಾನಿಸಲಿಕ್ಕೆ ದೊಡ್ಡ ಆನೆ, ಅವನು ಇಲ್ಲದೆ ಈ ಔತಣ ಕಾರ್ಯಕ್ರಮ ಸಂಪೂರ್ಣವಾಗಲ್ಲ. ಹೌದಾ? ಅಂದ್ರೆ ವಿಷಯ ತಿಳಿಸೋದಕ್ಕೆ ಏನೋ ಒಂದು ಪ್ರಾಣಿಯನ್ನು ಕಳಿಸಿದರೆ ಸರಿ ಹೋಗುತ್ತಲ್ವಾ? ಸ್ವಯಂ ಆಗಿ ನೀವೇ ಹೋಗ್ಬೇಕಾ? ಏನೋ ಒಂದು ಪ್ರಾಣಿ ಜೊತೆ ಆಹ್ವಾನ ಕಳಿಸೋದಕ್ಕೆ ಅವನು ನನ್ನ ಬಂಧುವರಿನ ಅಲ್ವಲ್ಲ, ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದ ತಮ್ಮ ಎಂದು ಹೇಳಿ ಬಿಳಿ ಸಿಂಹ ಒಂಟಿಯಾಗಿ ಬಂಗಾರದ ಸಿಂಹದ ರಾಜ್ಯಕ್ಕೆ ಹೊರಡುತ್ತದೆ. ಈ ವಿಷಯವನ್ನು ತಕ್ಷಣ ತೋಳ ಮರೆಯಲ್ಲಿ ನಿಂತು ಕೇಳಿ ಬಿಳಿ ಸಿಂಹಕ್ಕಿಂತ ವೇಗವಾಗಿ ಬಂಗಾರದ ಸಿಂಹಕ್ಕೆ ಸೇರಿಕೊಂಡು ಹೀಗೆ ಹೇಳುತ್ತೆ, ಬಂಗಾರ ಸಿಂಹ ಮಿತ್ರ, ನಿನ್ನ ಅಣ್ಣ ನಿನಗಾಗಿ ನಿನ್ನ ಗುಹೆಗೆ ಬರ್ತಾ ಇದ್ದಾನೆ. ಮಿತ್ರ, ನಿನಗಿದೇ ಸರಿಯಾದ ಅವಕಾಶ. ನಿನ್ನ ಅಣ್ಣನ ಮೇಲೆ ಈ ಹುಲಿಗಳಿಂದ ದಾಳಿ ಮಾಡಿಸು. ಇನ್ನು ಆ ಚಿಕ್ಕ ಸಿಂಹದ ಮರಿ ವಿಷಯನ ನಾವಿಬ್ಬರು ನೋಡ್ಕೋತೀವಿ ಎಂದು ಹೇಳಿ ನರಿ ತೋಳಗಳು ಮರಿ ಸಿಂಹದ ಮರಿಯನ್ನು ಎತ್ತುಕೊಂಡು ಹೋಗೋದಕ್ಕೆ ಬಿಳಿ ಸಿಂಹದ ಗುಹೆಗೆ ಹೋಗುತ್ತವೆ. ನಂತರ ಬಿಳಿ ಸಿಂಹ ಬಂಗಾರದ ಸಿಂಹದ ಕಡೆಗೆ ಬಂದು ಹೊರಗಿರುವ ಹುಲಿ ಜೊತೆ ಹೀಗನ್ನುತ್ತದೆ, ಎಲ್ಲಿದ್ದಾನೆ ನಿಮ್ಮ ರಾಜ? ಕಾಡೆಲ್ಲ ಮರುಭೂಮಿಯಾಗಿ ಯಾಕೆ ಬದಲಾಗಿದೆ? ಕನಿಷ್ಠ ಒಂದು ಪ್ರಾಣಿ ಕೂಡ ಕಾಣಿಸುತ್ತಾ ಇಲ್ಲ. ನೀವೇ ಹೋಗಿ ಕೇಳಿ ಎಂದು ಹುಲಿಗಳು ಬಿಳಿ ಸಿಂಹವನ್ನು ಗುಹೆಯ ಒಳಗೆ ಕರೆದುಕೊಂಡು ಹೋಗಿ ಗುಹೆಯ ಬಾಗಿಲು ಮುಚ್ಚುತ್ತಾರೆ. ನಂತರ ನಾಲ್ಕು ಹುಲಿಗಳು ಸೇರಿ ಬಿಳಿ ಸಿಂಹದ ಮೇಲೆ ಬಿದ್ದು ದಾಳಿ ಮಾಡುತ್ತವೆ. ಸ್ವಲ್ಪ ಹೊತ್ತಿಗೆ ಬಂಗಾರ ಸಿಂಹ ಬಂದು ಬಿಳಿ ಸಿಂಹದ ಮುಂದೆ ನಿಲ್ಲುತ್ತದೆ. ಆಗ ಬಿಳಿ ಸಿಂಹ, ಏನು ತಮ್ಮ, ಇವರು ಏನಕ್ಕೆ ನನಗೆ ಹೊಡಿತಾ ಇದ್ದಾರೆ? ಏನೋ ನಮ್ಮ ಅಣ್ಣನನ್ನು ಹೊಡಿತಾ ಇದ್ದೀರಾ? ನಾನೇನೋ ನಮ್ಮ ಅಣ್ಣನನ್ನ ಕೊಲ್ಲಿ ಅಂತ ಹೇಳಿದ್ರಿ, ನೀವೀಗ ಹೊಡೆಯೋದು ಏನು ಚೆನ್ನಾಗಿರಲ್ಲ ಎಂದು ಬಂಗಾರ ಸಿಂಹ ಅನ್ನುವ ಹೊತ್ತಿಗೆ ಬಿಳಿ ಸಿಂಹಕ್ಕೆ ತನ್ನ ತಮ್ಮನ ಒಂದು ನಿಜ ಸ್ವರೂಪ ತಿಳಿಯುತ್ತದೆ. ಆದರೆ ತಿರುಗಿ ಹೋರಾಡಲಾರದೆ ಅಲ್ಲೇ ಗಾಯಗಳಿಂದ ನಿಂತಿರುತ್ತದೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಈ ನರಿ ಮತ್ತೆ ತೋಳಗಳು ಬಿಳಿ ಸಿಂಹದ ಗುಹೆಯೊಳಗೆ ಹೋಗಿ ತಾಯಿ ಪಕ್ಕನೇ ಇರುವ ಚಿಕ್ಕ ಬಿಳಿ ಸಿಂಹವನ್ನು ಎತ್ತಿಕೊಂಡು ಹೋಗುವ ಪ್ರಯತ್ನ ಮಾಡುತ್ತದೆ. ಆಗ ಹೆಣ್ಣು ಸಿಂಹ ಹೀಗೆ ಅರಚುತ್ತದೆ, ಅರೆ ಯಾರೋ ನೀವು? ನನ್ ಮಗುನ ಎಲ್ಲಿಗೆ ಎತ್ಕೊಂಡು ಹೋಗ್ತಾ ಇದ್ದೀರಾ? ಯಾರಾದ್ರೂ ಕಾಪಾಡಿ ಎಂದು ಅರಚುತ್ತದೆ. ಅದರಿಂದ ಕಾಡಿನ ಪ್ರಾಣಿಗಳೆಲ್ಲ ಗುಹೆಯ ಹೊರಗೆ ಕಾವಲು ಕಾಯುತ್ತಾ ಇರುತ್ತವೆ. ಅದನ್ನು ನೋಡಿ ನರಿ ಮತ್ತು ತೋಳಿ ಎತ್ತುಕೊಂಡು ಹೋಗುತ್ತಿರುವ ಬಿಳಿ ಸಿಂಹವನ್ನು ನೆಲದ ಮೇಲೆ ಬಿಟ್ಟು ಹೀಗೆ ಮಾತಾಡ್ಕೋತವೆ, ಏನೋ ಈ ಪ್ರಾಣಿಗಳಿಗೆ ನಮ್ಮ ಉಪಾಯದ ಬಗ್ಗೆ ಯಾರು ಹೇಳಿದ್ದೀರಾ ಅನ್ಕೋತಿದ್ದೀರಾ? ಇಷ್ಟು ಜನ ಬಂದಿದ್ದಾರೆ, ಯಾರು ಹೇಳಿದ್ರೋ ಗೊತ್ತಿಲ್ಲ ಹೊರತು ಇವರಿಗೆ ಸಿಕ್ಕರೆ ಮಾತ್ರ ನಮ್ಮ ಕೆಲಸ ಅಷ್ಟೇ. ಏನು ನರಿ ಮತ್ತೆ ತೋಳಗಳೇ, ನಮ್ಮ ಯುವರಾಜನ ಎತ್ಕೊಂಡು ಹೋಗ್ಲಿಕ್ಕೆ ಬಂದ ವಿಷಯ ಈ ಜಾಗದ ಪ್ರಾಣಿಗಳೆಲ್ಲಿಗೆ ಹೇಗೆ ತಿಳಿತು ಅಂತ ನಿಮ್ಮ ಅನುಮಾನ? ನಾನೇ ಮನೆ ಮನೆಗೆ ಹೋಗಿ ಹೇಳಿ ಬಂದಿದ್ದೇನೆ. ಅಷ್ಟೇ ಅಲ್ಲ, ನಮ್ಮ ದೊಡ್ಡ ಆನೆಯನ್ನು ಕೂಡ ಆ ಬಿಳಿ ಸಿಂಹದ ಹಿಂದೆಯೇ ಕಳಿಸಿದ್ದೀವಿ. ನೀವು ಬಂದು ಆ ಬಂಗಾರ ಸಿಂಹದ ರಾಜನ ಹತ್ತಿರ ಏನು ಹೇಳಿದ್ದೀರಾ ಎಲ್ಲ ನಾನು ಮರದ ಮೇಲೆ ಕೂತ್ಕೊಂಡು ಕೇಳ್ಕೊಂಡಿದ್ದೀನಿ. ಈಗ ನಿಮ್ಮ ಅರಾಜಕತ್ವಕ್ಕೆ, ನಿಮ್ಮ ಮಿತ್ರ ಬಂಗಾರ ಸಿಂಹದ ಅನಾಚಾರಕ್ಕೆ ಶುಭಂ ಹೇಳಿದ ಹಾಗೆ ಎಂದು ಕೋತಿ ಹೇಳಿದ ಹಾಗೆ ಆಗ ಎಲ್ಲ ಹುಲಿಗಳು ಬಂಗಾರದ ಸಿಂಹ ಬಿಳಿ ಸಿಂಹವನ್ನು ಸುತ್ತುವರಿದು ದಾಳಿ ಮಾಡುತ್ತಿದ್ದ ಹಾಗೆ ಗುಹೆಯ ಬಾಗಿಲು ಒಡೆದುಕೊಂಡು ಮತ್ತೆ ದೊಡ್ಡ ಆನೆ ಒಳಗೆ ಪ್ರವೇಶಿಸಿ ಒಂದೊಂದು ಹುಲಿಯನ್ನು ಸೊಂಡಿಲಿಂದ ಹಿಡಿದುಕೊಂಡು ನಾಲ್ಕು ದಿಕ್ಕಿಗೂ ಎಸೆಯುತ್ತದೆ. ಅದರಿಂದ ಹುಲಿಗಳೆಲ್ಲ ಕಲ್ಲಿಗೆ ಹೊಡೆದುಕೊಂಡು ಬಿದ್ದು ಸತ್ತು ಹೋಗುತ್ತದೆ. ಇನ್ನು ಕೊನೆಗೆ ಬಂಗಾರದ ಸಿಂಹವನ್ನು ಸಾಯಿಸುವ ಮೊದಲು ಅದರ ಹತ್ತಿರ ಆನೆ ಹೀಗನ್ನುತ್ತೆ, ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ಣನ ರಕ್ತವನ್ನು ಹರಿಸುವ ಹಾಗೆ ಮಾಡಿದೆ. ನಿನ್ನನ್ನು ಸಾಯಿಸಿದರೆ ನಮ್ಮ ಬಿಳಿ ಸಿಂಹಕ್ಕೆ ಮನಃಶಾಂತಿ ಎನ್ನುತ್ತಾ ಬಂಗಾರ ಸಿಂಹವನ್ನು ಕಾಲಿನಿಂದ ಕೆಳಗೆ ಇಟ್ಟು ತುಳಿದು ಸಾಯಿಸುತ್ತದೆ. ನಂತರ ಗಾಯದಿಂದಾದ ಬಿಳಿ ಸಿಂಹವನ್ನು ಆನೆ ತನ್ನ ಮೇಲೆ ಹತ್ತಿಸಿಕೊಂಡು ತಿರುಗಿ ತಮ್ಮ ಜಾಗಕ್ಕೆ ಎತ್ತಿಕೊಂಡು ಬರುತ್ತದೆ. ಇನ್ನು ಹೇಳಿದ ಮಾತನ್ನು ಕೇಳಿ ರಾಜನ ತಮ್ಮನ ಜೀವನವನ್ನೇ ನಾಶ ಮಾಡಿದ ನರಿ ಮತ್ತೆ ತೋಳದ ನಾಲಿಗೆಯನ್ನು ಈ ಕಾಡಿನ ಪ್ರಾಣಿಗಳೇ ಕತ್ತರಿಸಿ ಅವನ್ನು ಒಂದು ಬೋನಿನಲ್ಲಿ ಬಂಧಿಸುತ್ತದೆ. ಆ ನಂತರ ಸ್ವಲ್ಪ ದಿನಕ್ಕೆ ಬಿಳಿ ಸಿಂಹಕ್ಕೆ ಗಾಯಗಳು ಗುಣವಾಗಿದ್ದರಿಂದ ಪ್ರಾಣಿಗಳಿಗೆಲ್ಲರಿಗೂ ಔತಣವನ್ನು ಏರ್ಪಡಿಸಿ ಕಾಡೆಲ್ಲವನ್ನು ಯಾವಾಗಿನ ಹಾಗೆ ಸಕ್ರಮವಾಗಿ ಪರಿಪಾಲಿಸುತ್ತದೆ.